ನರಸಿಂಹಣ್ಣ.
ಫೋನೇ ಮಡಿಕೊಳ್ಳೋದ್ ಬೇಡ, ಒಂದ್ ತಾಯಿನ ಹಾಕಿ ತಗೊಂಡು ಎಲ್ಲ ಹೆಚ್ಚಾಗಿ ಸುಮ್ಮನೆ ಉಣ್ಕೊಂಡು ಹೋಗ್ಬಿಡ್ತೀನಿ ನಾನು. ಸುಮ್ಮನೆ ಯಾರ ಒಬ್ಬ ದುಡ್ಡು ಕೊಡೋಣ ಒಬ್ರು ಮಾಡಲ್ಲ, ಒಂದ್ ತಾಯಿನ ಹಾಕ್ಯ.
ನರಸಿಂಹಣ್ಣ.
ಯಾರು?
ನರಸಿಂಹಣ್ಣ.
ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ. ನರಸಿಂಹಣ್ಣ. ನರಸಿಂಹಣ್ಣ.
ಯಾರು ಹೇಳು? ಓ ಇವ್ರು ಒಂದು ತುಲ್ಲಿಗೆ ನಾನ್ ತುಣ್ಣೆಕ ಹೇಳ್ರಿ, ಯಾರ ಹೆಸರು? ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ.
ಈಗಾಗಲೇ 150 ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ಕೊಂಡಾಯ್ತಾ?
ನರಸಿಂಹಣ್ಣ.
ನೋಡು, ಇನ್ನೊಂದ್ಸಲ ಹೇಳಿದ ಹಂಗೆ ಈಗಾಗಲೇ 150 ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ.
ಅಯ್ಯೋ ಇವ್ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ 200 ಸಲ ಆತಲ್ಲ.
ನರಸಿಂಹಣ್ಣ.
ಏಯ್ ಯಾವನ್ ಹೇಳ ಲಫರ್ ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ.
ಓಯ್ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹ.
ಅಯ್ಯೋ ಅಂತ ಆಯ್ನ. ಹಾ
ನರಸಿಂಹಣ್ಣ.
ಏಯ್ ನಾನ್ ನೋಡೋ ಇನ್ ಕವಿಲ್ ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ. ನರಸಿಂಹಣ್ಣ. ಓ ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್
ಏನ್ ಹೇಳಣ್ಣ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ ನಾನ್ ನಕ್ರು ಅವ್ನು ಹೇಳಲ್ಲ ಯಾರು ಏನು ಅಂತ.
ನರಸಿಂಹಣ್ಣ.
ಏನ್ ಹೇಳಣ್ಣ? ಓ ಅವನ ಅಮ್ಮನ್ನ ಒಂದಿಷ್ಟು ಇದನ್ನ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ.
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ
ನರಸಿಂಹಣ್ಣ.
ಅಯ್ಯೋ ನಮ್ಮನ್ನ ತಿಥಿಗೆ ಹೋಗ್ಬೇಕು ಹೇಳ.
ನರಸಿಂಹಣ್ಣ. ನರಸಿಂಹಣ್ಣ.
ತಾಯಿನ ಕ್ಯಾಯ ಉಸಿರು ಸಿಕ್ಕಂಡಂಗ ಆತಲ್ಲ. ಯಾರ್ ಸ್ವಾಮಿ? ಸ್ವಾಮಿ?
ನರಸಿಂಹಣ್ಣ.
ಅಯ್ಯೋ ಇವನು ತಾಯಿನ ಇಲ್ಲಿ ಬೆಳಕರ್ದಾಗ್ಲಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಆಗುತ್ತಲ್ಲ.
ನರಸಿಂಹಣ್ಣ.
ಹಾ?
ನರಸಿಂಹಣ್ಣ.
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಲು ಹಿಡ್ದಿದ್ದೇನೆ ನೋಡು ಮಗ, ನಂಗೆ ತಿಕ್ಕಿ ಹಿಡ್ದಿದ್ದೇನೆ ನೋಡು.
ನರಸಿಂಹಣ್ಣ.
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕ್ಯ ಇರೋದ್ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, 1 ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ.
ಅಯ್ಯೋ ನಮ್ಮನ್ನ ಹಾಕ್ಯ ಇಲ್ಲೇ ಅಜ್ಜಿಗೆ ಅರ್ವೆ ಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರೆಲ್ಲ ಎಲ್ಲ ಬಿಚ್ಕೊಂಡ್ ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕ್ಯ? ಇಲ್ಲಿ 1 ರೂಪಾಯಿ ಇಲ್ಲ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ, ಇವ್ನ ಯಾವ ತಿಕ್ಕಲ್ ನನ್ ಮಗ ಇಲ್ಲಿ 1,500 ಸಲ ಬರೀ ನಗ್ತಲೆ ಅವನು.
ನರಸಿಂಹಣ್ಣ. ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗೇನ ಹೇಳೋಣ ಒಂದ್ಸಲ, ಇದು ಯಾರು ನೀನು? ಅಯ್ಯೋ ಅಯ್ಯೋ ಹೋಗಿ ತಿಕ್ಕು ನನ್ನ ಮಕ್ಳು ತವಾಡ್, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ.
ಅಂದ್ರೆ ನಿಮ್ಮ ಹೆಸರಲ್ಲಿ ನಾನು ಇಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ತಾ ಇದೀನಿ, ಕಡೆ ಶ್ರಾವಣ ಸೋಮವಾರ ಅಲ್ವಾ, ಅದಕ್ಕೆ.
ಯಾವ ದೇವಸ್ಥಾನ?
ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ.
ಆಟ್ರಿ ಜಬಲ್ ಮಾಡ್ಕೊಂಡಿದ್ವಲ್ಲ ನಾವು.
ಯಾವಾಗ?
ಅಲ್ಲ ಅದೆಂತದು, ಅದೇನ್ ಮಗ ಮಾಡೋದು? ಹುಡುಗರು ಮಾಡಿದ್ವಲ್ಲ ಅದೆಂತದು?
ಬ್ಲಾಕ್ ಲಿಸ್ಟ್ ಹಾಕ್ಸಿದ್ರ ಅಂದ್ರೆ?
ಬ್ಲಾಕ್ ಮಾಡಿದ್ವಲ್ಲ.
ನಾವು ಬೇರೆ ನಂಬರಿಂದ ಮಾಡಿದೀನಿ.
ಹ್ಮ್.
ಇವತ್ತು ಕಡೆ ಶ್ರಾವಣ ಸೋಮವಾರ ಅಲ್ವಾ, ನಿಮ್ಮ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸ್ತಾ ಇದ್ದೀನಿ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಚೆನ್ನಾಗಿರ್ಲಿ ಅಂತ ಅಂದ್ರೆ.
ಯಾವ ದೇವಸ್ಥಾನದಾಗ ಅಕ್ಕ?
ವೀರಭದ್ರ ಸ್ವಾಮಿ ದೇವಸ್ಥಾನ, ಅಳ್ಳೂರು.
ಏನು ನಿಮ್ಮ ಆರೋಗ್ಯದಾಗ ಏನ ಏರುಪೇರು ಐತೆ ಚೆಕ್ ಮಾಡಿಸಿ ಹೇಳಿ ಮೊದ್ಲು.
ಇಲ್ಲ ಅಂದ್ರೆ ನಾನು ನಿನ್ ತುಂಬಾ ಪ್ರೀತಿಸ್ತಾ ಇದ್ದೀನಿ, ನಿಮ್ಮನ್ ಬಿಟ್ಟು ನನ್ ಬದುಕಲ್ಲ ಅಂದ್ರೆ ನಾನು ಯಾಕೆ ಈ ತರ ಯೋಚಿಸ್ಕೊಂತಿದ್ಯಾ ನೀನು?
ಇದು ಬ್ಲಾಕ್ ಮಾಡಿದ್ವಲ್ಲ, ಅದ್ ಹೆಂಗ್ ಮಾಡಿದ್ರಿ?
ಅದು ಬ್ಲಾಕ್ ಅನ್ನಾಗ್ಲಿ ವೈಟ್ ಅನ್ನಾಗ್ಲಿ, ನೀನ್ ನನ್ಗೆ ಲವ್ ಮಾಡ್ತೀಯ ಇಲ್ವೋ ಹೇಳು ಅಂದ್ರೆ.
ಹಾ, ಎಲ್ಲ ಇದು ನಾವು ಆರೋಗ್ಯವಾಗಿದ್ದೀವೇನೋ ಅಂತ ಇದು ಮಾಡ್ಬೇಕಾಯ್ತು, ಪ್ರಾರ್ಥನೆ ಮಾಡ್ಬೇಕಾಯ್ತು ದೇವ್ರನ್ನ.
ಯಾರು ಆರೋಗ್ಯವಾಗಿರೋದು?
ನಿಮ್ದು?
ನಾನು ಅದೆಲ್ಲ ಇರ್ಲಿ,
ಓ
ಈಗ ನೀನ್ ನಮ್ಮ ಮನೆ ಹತ್ರ ಬರ್ತೀಯ ಈಗ?
ಇಲ್ಲ, ಇಲ್ಲಿ ನಾವು ಇದು ಇವಾಗಿನ ಹಾಸಿಗೆ ಹಾಕಿ ಮನಿಕಂತ ಇದೀವ್ರಿ. ಆಮೇಲೆ ಇದು ಸಣ್ಣ ಬೇರೆ ಮಳೆ ನಿಂತೈತಿ ಈಚೆ ಕಡೆಗೆ ಬರ ಹೋಗಕ್ಕೆ. ಆಮೇಲೆ ಆಫ್ ಮಾಡಿಬಿಡಿ, ದೇವ್ರ ಪ್ರಾರ್ಥನೆ ಮಾಡಿ, ಒಳ್ಳೇದಾಗುತ್ತೆ ನಿಮ್ಗೆ.
ತಡಿ ತಡಿ,
ಇದೆಲ್ಲ ಏನು ಆಗಲ್ಲ ಇದ್ರಾಗೆ.
ನನ್ನ ಮಗಳು ಮಾತಾಡ್ತಾಳೆ, ತಡಮ.
ಇದ್ರಾಗೆಲ್ಲ ಏನು ಆಗಲ್ಲ.
ಹಲೋ ಅಂಕಲ್,
ಏನಮ್ಮ
ಏಂತಕ್ಕೆ ಊಟ ಆಯ್ತಾ?
ಏಂತಕ್ ಊಟ ಆಯ್ತಾ ಅಂದ್ರೆ ನಮ್ಮ ಮನೆಗೆ ಊಟ ಆಯ್ತಮ್ಮ, ಊಟ ಮಾಡಿ ಮನೆಗೆ ನಿಮ್ಮ ಅಮ್ಮಗೆ ಒಂದ್ ಬುದ್ಧಿ ಹೇಳಿ.
ನಮ್ಮಮ್ಮ ಅಳ್ತೈತೆ, ಬನ್ನಿ
ನಿಮ್ಮ ಅಮ್ಮ ಅಳ್ತಾ ಐತೆ.
ಬನ್ನಿ ಮನೆ ತಕ್ಕೆ,
ಇದೇನ ಡ್ರಿಂಕಿಂಗ್ಸ್ ಮಾಡ್ತಾರ?
ಕೇಕ್ ತಗೊಂಡು ಬನ್ನಿ.
ಅಲ್ಲ, ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಾರ ನಿಮ್ಮ ಅಮ್ಮರು?
ಇಲ್ಲ,
ಅದೇ ದೇವ್ರ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ, ಗೋಳಾಡ್ತಾರೆ.
ಆಲೆ ಮಾಡೈತೆ ದೇವ್ರ ಪ್ರಾರ್ಥನೆ.
ಮತ್ತೆ ಗೋಳಾಡ್ತಾವ್ರೆ ದೇವ್ರ ಅಂತ ಯಾವ ಕೇಳ್ಕೊಂತಾರೆ? ಗೋಳಾಡ್ ಕೇಳ್ಕೊಂತಾರ ಅಥವಾ ಅದೇನೋ ಅರ್ಚನೆ ಕೇಳ್ಕೊಂತಾರ?
ನೀವು ಬರ್ಲಿಲ್ಲ ಅಂತ ಅಳ್ತಾ ಇದ್ ಕುತ್ಕೊಂಡ್ ದೇವ್ರ ಮನೆಯಲ್ಲಿ.
ನಾನ್ ನೋಡೇ ಇಲ್ವಲ್ಲಮ್ಮ ನಿಮ್ಮನ್ನ. ನೀವು ನಿಮ್ಗೆ ನೋಡು, ಸಣ್ಣ ಮಗ ನಿಮ್ಮನ್ನ ಬೈಬಾರ್ದು. ನೀವು ನಿಮ್ಮನ್ನ ನೋಡೇ ಇಲ್ಲ ನಾನು.
ನೀವು ಬಂದಿದ್ರಲ್ಲ ನಮ್ಮ ಮನೆಯಲ್ಲಿ,
ಏಯ್ ನೋಡು, ನನಗಿನ್ ರೇಗಿಸ್ಬಾರ್ದು. ನೀವ್ ನಾನು ಹೆಂಗಿದ್ದೀನಿ ಹೇಳು?
ಟೂರಿಗೆಲ್ಲ ಹೋಗಿದ್ವಲ್ಲ ಮೈಸೂರಿಗೆಲ್ಲ.
ನಾನು ಹೆಂಗಿದ್ದೀನಿ ಹೇಳು?
ದಪ್ಪ ದಪ್ಪಗೆ ಚಿನ್ನದ ಮಾಲೆ ಹಾಕೊಂಡು ಕಿವಿಗೂ ಬಂದಿದ್ರಲ್ಲ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀಯ ನೀನು?
ಮೂರನೇ ಕ್ಲಾಸು.
ಹಾ, ನೀನ್ ಓದೋ ಕಡೆ ಜ್ಞಾನ ಕೊಡು. ನಿಮ್ಮ ಅಮ್ಮಗೆ ಯಾವ್ದಾನ ಪಾಯ್ಸಣ ಪಾಯ್ಸಣ ಈಗ ಸಹಾಯ ಹಾಕ್ಬಿಡು.
ಅಂದ್ರೆ
ಹಾ,
ಹಲೋ,
ಹಲೋ
ನಾನು ತುಂಬಾ ಇವಾಗ ಸ್ನಾನ ಮಾಡ್ಕೊಂಡು ಲೆಗ್ ಸೋಪ್ ಹಾಕೊಂಡು ಎಲ್ಲ ಮೈ ಕೈ ಎಲ್ಲ ತಿಕ್ಕೊಂಡಿದ್ದೀನಿ. ಹಲೋ,
ಹಲೋ,
ನಾನಿವತ್ತು ಲೆಗ್ ಸೋಪ್ ಹಾಕೊಂಡು ಮೈ ಕೈ ಎಲ್ಲ ತಿಕ್ಕೊಂಡಿದ್ದೀನಿ. ವಾಸನೆ ನೋಡ್ಬಿಟ್ಟು ಇವತ್ತು ಇಬ್ರು ರೊಮ್ಯಾನ್ಸ್ ಮಾಡೋಣ ಬನ್ನಿ ಅಂದ್ರೆ.
ಸ್ನಾನ ಮಾಡಿದ್ರೆ ಏನಾರ ಮುದ್ದೆನೋ ಅದು ಮುದ್ದೆ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆ ಕಳವ ನೀನು. ನಮ್ಗೆ ಏನು ಫೋನ್ ಮಾಡ್ತೀಯ?
ಆ ಥರ ಅಲ್ಲ ಅಂದ್ರೆ ನಾವಿಬ್ರು.
ಇದ್ಯಾಕೆ ಇದು
ಆ
ಇದ್ಯಾಕೆ ಸುಮ್ಮ ಮಾಡಮ್ಮ.
ಹಲೋ, ಏ ಬರ್ತೀಯ ಇಲ್ವೋ ನೀನು?
ಹಲೋ ಹಲೋ,
ರೋಡಾಗ ಹೋಗ, ರೋಡಾಗ ನಿಂಗೇನು ಆಕ್ಸಿಡೆಂಟ್ ಆಗು ಸಾಯಲ್ವಲ್ಲೋ ಲೋಪರ್ ಸೂಳೆ ಮಗನೇ.
ಹೋಗು ನಿಮ್ಮ ಅಮ್ಮ, ನೀನ್ ನಮ್ಗೆ ಯಾಕೆ ಆಗ್ತೈತೆ?
ನಿಂಗೆ ಲಕ್ಕವನು ಹೊಡಿಲಿಲ್ವಲ್ಲ ಇಡ್ ದಿವಸ ಆದ್ರೂ ನನ್ನ ಇಷ್ಟ ಅಯ್ಯೋ ಅನ್ಸ್ಕಂತೀಯಲ್ಲ ನಿನ್ಗೆ.
ನಾನೇನ ಅನ್ಸಿದ್ದೀನಕ್ಕ.
ಮತ್ತೀಗ ನನ್ನ ಯಾಕೆ ಬಾ, ನಿನ್ನ ಹತ್ರ ದುಡ್ಡು ಕೇಳೋದ್ನ ಕಾಸು ಕೇಳೋದ್ನ ಕೇಳ್ತಿರೋದು ನಿನ್ ಸಾಮಾನ್ ತಾನೇ ನಾನು.
ಇದು ನಮ್ಗೆ ನಾವೇನು ಅಂಗಡಿ ಸಾಮಾನ್ ತಗೊಂಡು ಸೀದಾ ಬಂದ್ಬಿಡ್ತೀವ್ರಿ. ನಮ್ಗೆ ಏನಕ್ ಬೇಕು ಇನ್ನೊಂದು? ನಾವ್ ಸೀದಾ ಬಂದು ಈ ದಿಬ್ಬೂರ್ ರೋಡಾಗ ಹಾಕಿ ಬಂದು ಮನೆ ಸೇರ್ಕೊಂಡ್ಬಿಡ್ತೀವಿ. ಕಣ್ಣು ಬೇರೆ ಕಾಣಲ್ಲ ನಮ್ಗೆ.
ಅಂಗಡಿ ಸಾಮಾನ್ ಅಲ್ಲ,
ಹಾ,
ನಿನ್ ಸಾಮಾನು.
ಓ, ಅನ್ನ ತಿನ್ನ ಬಾಯಾಗ ಏನ್ ತಿನ್ನ, ಅನ್ನ ತಿನ್ನ ಬಾಯಾಗೆ, ಅನ್ನ ತಿನ್ನ ಬಾಯಾಗೆ ಅದೇನ ಮಾತಾಡ್ತೀಯ? ಹಾ ಹಾ
ನನ್ಗೇನ್ ಗೊತ್ತಾ ಅಂದ್ರೆ, ನೀನು ಅಷ್ಟು ದಪ್ಪಗೆ ಅಷ್ಟು ಗುಂಡುಗೆ ಇದೆಯಲ್ಲ, ನಿನ್ ಸಾಮಾನು ನೀನ್ ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ಉದ್ದ ಇರ್ಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ.
ಹಾ, ಈ ನಿಮ್ಮ ಅಕ್ಕಪಕ್ಕದಾಗ ಯಾವ ಕುದುರೆ ಕತ್ತೆಗಳಿಲ್ವಾ?
ನೀನು ಅದಕ್ಕಿಂತ ಚೆನ್ನಾಗೇ ಇದೆಯಲ್ಲ ಅಂದ್ರೆ. ಹಲೋ,
ಹಾ, ಆಯ್ತು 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 ಆಯ್ತು.
ಏನಾಯ್ತು?
ಹಾ, ಬೆಳಿಗ್ಗೆ ಮಾಡಿ ಬಂದ್ಬಿಡ್ತೀನಿ. ಬೆಳಿಗ್ಗೆ 8 ಗಂಟೆ ಹೊಟ್ಟೆ ಬರ್ತೀನಿ ರೀ.
ಬೆಳಿಗ್ಗೆ ಇಲ್ಲ.
ಅಯ್ಯ, ನೀ ಇಲ್ಲಿ ಗಲಾಟೆ ಶುರುವಾತ್. ಆಯ್ತು ಆಯ್ತು.
ಹಲೋ ಅಲ್ಲ ನೋಡಿ, ತಿರ್ಗಾ ಮಾಡ್ತೀನಿ ನಾನು ನರಸಿಂಹಸ್ವಾಮಿ ಮೇಲೆ ಆಣೆ, ನಿಮ್ಮ ಮನೆ ಹಾಳಾಗೋಗದ್ ಕಟ್ ಮಾಡಿದ್ರೆ.
ಓ ಇಲ್ಲ, ಚಾಪೆ ಚಾಪೆ
ಹಲೋ,
ಚಾಪೆ ಚಾಪೆ
ಏನ್ ಚಾಪೆ ಚಾಪೆ?
ಆಚೆಗಡೆ
ಬೇಡ, ಆಚೆ ಕಡೆ ಮನಿಕೋ ಅಂತವ್ರ.
ನಮ್ಮವ್ವ ಪರಕೆ
ಬೇಡ, ಸೀದಾ ನಮ್ಮ ಮಂತಾಗ ಬಂದ್ಬಿಡು.
ಪರಕೆ ನಮ್ಮಮ್ಮ
ಅಲ್ಲ, ನೀ ಸೀದಾ ನಮ್ಮ ಮಂತಾಗ ಬಂದ್ಬಿಡು, ಇಬ್ರು ಬೆಡ್ರೂಮಾಗ ಮನೆ ಕಣನ್ನ.
ಭೀಮಸಂದ್ರದಿಂದ ಹಕ್ಕ ಆಚೆಗೆ ಇಟ್ಕ ಅಂತ ಅವ್ರೆ ಆಚೆಗಡೆಗೆ.
ನಮ್ದು ಭೀಮ್ ಸಮುದ್ರದಿಂದ ಆ ಕಡೆಗೆ ಇರೋದು ಮನೆ, ಮೆಡಿಕಲ್ ಕಾಲೇಜ್ ಹತ್ರನೇ ಇರೋದು ನಮ್ದು. ಅಲ್ಲಿಗೆ ಬಾ, ಬೆಡ್ರೂಮಾಗ.
ಓ,
ನಾನ್
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಹಂಗಂದ್ರೆ ಲಕ್ಕ ಹೊಡಿತೈತೆ ಬೆಳಗ್ಗೆ ಗೌರ್ಮೆಂಟ್ ಯಾವ್ದನ ಸಿವಿಲ್ ಬಸ್ ಬಂದು ಗುದ್ಬಿಡ್ತೈತೆ. ನರಸಿಂಹಸ್ವಾಮಿ ಮೇಲೆ ಆಣೆ ಹಾಕಿದ್ದೀನಿ ನಾನು.
ಎಲ್ಲಿರೋದು?
ಹಾ,
ಎಲ್ಲಿರೋದು ತಿಲಕಮ್ಮ?
ಅಟ್ಟಿ ಲಕ್ಕಮ್ಮ ಎಲ್ಲಾನೇ ಇರ್ಲಿ, ನೀನ್ ಬಸ್ಸು ಆಕ್ಸಿಡೆಂಟ್ ಆಗಿ ಕೈ ಈ ಕಡೆ ಬಲ್ಗೈ ಒಂದ್ ಎಡಗಾಲ್ ಮುರಿದೋಗ್ಬಿಡ್ತೈತೆ.
ಯಾಕಕ್ಕ
ಮತ್ತೀಗ ಫೋನು ಏನ್ ಕಟ್ ಮಾಡೋದು ನೀನು?
ಅಟ್ಟಿಲಕ್ಕಮ್ಮಗೆ ಹೋಗ್ತೀನಿ ಅಂತೆ.
ಹ್ಞೂ, ಮತ್ತೀಗ ಹಂದಿ ತಗೊಂಡೋಗಿ ಮಾಡಿಸ್ಬಿಡ್ತೀನಿ ನಿನಗೆ ಏನಾನ.
ಏನ್ ನಾನೇನ್ ನಿಮ್ದು ಜಮೀನ್ ತಗೊಂಡಿದ್ದೀನೋ ಅಥವಾ ಸೈಟ್ ಬರ್ಸ್ಕೊಂಡಿದ್ದೀನೋ ಅಥವಾ ನಿಮ್ ಮನೆ ಹಾಳು ಮಾಡಿದ್ದೀನೋ?
ನಾನು ಅಷ್ಟೇ ನಿನ್ನ ಹತ್ರ ದುಡ್ಡು ಕೇಳಿದಿನ, ಬಟ್ಟೆ ಕೇಳಿದಿನ, ಕಾಸು ಕೇಳಿದಿನ? ನಾನು ಕೇಳ್ತಿರೋದು ನಿನ್ ಸಾಮಾನ್ ತಾನೇ.
ಚಾಪೆ.
ನೀನ್ ಚಾಪೆ ಗೀಪೆ ಅಂತ ಅಂದ್ರೆ ನೋಡು, ನನ್ಗೆ ಅವೆಲ್ಲ ಗೊತ್ತಿಲ್ಲ.
ಓ, ಇದೇನ್ ಕರ್ಮ ಮಾಡಿದ್ವಿ ಸರ್. ಇವರು ನಮ್ಮ ಕೃಷ್ಣೇಗೌಡರು ಅಂತ ಅವ್ರ ಸರ್ ಐದು ಅವ್ರಿಗೆ ಫೋನ್ ಮಾಡ್ತೀನಿ.
ಏನು ಕೃಷ್ಣೇಗೌಡ್ರು
ಅವ್ರು ಇಂಥವೆಲ್ಲನ ಬಾರಿ ನೋಡ್ಯವ್ರೆ, ಅನುಭವಿಸಿದಾರೆ ಅವರು.
ಅವರು ಆ ಥರದೇನ?
ಅಲ್ಲಲ್ಲ, ಅವ್ರು ನಿನ್ಗೆ ಇದು ಜೀವಮಾನದಾಗಿ ತುಮಕೂರು ಡಿಸ್ಟಿಕ್ ಆಗಿ ಇನ್ ಕಾಲಿಗೆ ಬಾರ್ದು ಹಂಗ್ ಮಾಡ್ತಾರ ಅವ್ರು.
ಅದನ್ ಬಿಟ್ಟಾಕಯ್ಯ, ನೀನ್ ಗಂಡ್ಸಲ್ವನೇಯ ನೀನು?
ಅದಕ್ಕೆ ಗಂಡ್ಸಾದ್ರೆ
ನೋಡ್ ತಡಿ, ನಮ್ಮ ಅಮ್ಮ ಮಾತಾಡ್ತೈತೆ. ಹಲೋ ನರಸಿಂಹಪ್ಪ,
ಓ
ನೋಡಪ್ಪ ನೋಡು, ನಾನು ಅವ್ರ ತಾಯಿ, ನೀನು ಆ ಥರ ಅವಳಿಗೆ ಮೋಸ ಮಾಡಬೇಡ ಗೊತ್ತಾಯ್ತಾ?
ಹಾ
ನೋಡು, ನೀನ್ ದುಡ್ಡು ಕೊಡ್ಬೇಡ, ಕಾಸು ಕೊಡ್ಬೇಡ. ಅವಳು ಬಂದು ಮನೆಗೆ ಉಂಡ್ಕೊಂಡು ತಿನ್ಕೊಂಡು ಸ್ಕೂಲಾಗಿ ಮಗಿಗೆ ನಿನ್ನ ಹೆಸರು ಸೇರಿಸ್ತಾರೆ. ಆ ಹೆಸರು ಬರ್ಕೊಂಡು ನೀನು ಹೋಗ್ತಾ ಬರ್ತಾ ಇರು, ಅಷ್ಟೇ ಸಾಕು. ದುಡ್ಡು ಕಾಸು ಹೋಯ್ತೆ ಅವಳ ಹತ್ರ, ನೋಡ್ಕೊಂಡು ತಿನ್ಕೊಂಡು ಆರಾಮಾಗಿರು. ನೀನು ರಾತ್ರಿ ಹೊತ್ತು ನಮ್ಮ ಮನೆಗೇನು ಬರಬೇಡ, ಬೆಳಗ್ಗೆ ಹೊತ್ತು ಬಾ, ಓಡಾಡ್ಕೊಂಡು ಇರು, ಅವಳ ಜೊತೆ ಮನಿಕೋ ಹೋಗು, ಅಷ್ಟೇ ಕಣಪ್ಪ ನಾವು ಕೇಳೋದು, ಇನ್ನೇನು ಕೇಳಲ್ಲ ಕಣಪ್ಪ.
ಹಾ ನಿಮ್ಮ ಅಳಿಯರು, ನಿಮ್ಮ ಅಳಿಯರು ಲಾರಿ.
ಏನ್ ಕಪ್ಪ? ಹಾ, ಈ ಲಾರಿಗೆ ಅವ್ನು ಹೋದ, ಅವ್ನು ಬಂದ್ರೆ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಅವ್ನು ಬಂದಿದ್ದ ಏನ್ ಬರಕ್ ಹೋಗ್ಬೇಡ.
ಹಾ
ನಾನ್ ಕೇಳ್ದೆ, ಏನ್ ಕೆ ನರಸಿಂಹರಾಜಪ್ಪನ ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ಯ ಅಂತ. ಅವರು ತುಂಬಾ ಚೆನ್ನಾಗಿದ್ದಾರಮ್ಮ, ತುಂಬಾ ಗುಂಡು ಚೆನ್ನಾಗಿದ್ದಾರೆ.
ಹಾ
ಅವ್ ಮನೆಗ್ ಬರ್ತಾರಲ್ಲ, ಅವಾಗ ಎಷ್ಟು ತಮಾಷೆ ಮಾಡ್ತಾರೆ ಗೊತ್ತಾ, ನಂಗೆ ಅವ್ರನ್ನ ಬಿಟ್ಟು ಮರೆಯಕ್ಕೆ ಆಗ್ತಿಲ್ಲ, ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ ಅಂತ ಅವಳೆ. ಆ ಸಂತೋಷ ಏನ್ಕಪ್ಪ ಕಿತ್ಕಂತೀಯ ನೀನು ಅವಳ ಕಡೆಯಿಂದ ಹೇಳಪ್ಪ?
ಅಲ್ಲ ಕಣಜ್ಜಿ, ನೀನು ಎಷ್ಟು ಜನ ಕೊಟ್ಟಿದೀಯ?
ಏನ್ಕಪ್ಪ?
ಮಗಳು ಎಲ್ಲ ಚೆನ್ನಾಗಿರ್ಲಿ, ಅಳಿಯ ಮಗಳು ಅಂತ ಅನ್ನೋದ್ ಬಿಟ್ಟು ಅವನು ಹಾಳಾಗೋಗ್ಲಿ ನೀನ್ ಬಾರಪ್ಪ ಅಂತ ಎಲ್ಲ ನಿನ್ಗೆ ಎಷ್ಟು ಜನ ಕೊಟ್ಟಿರ್ಬೇಕಜ್ಜಿ ನೀನು?
ಆಮೇಲೆ ಇನ್ನೊಂದೇನ್ ಗೊತ್ತೇನಪ್ಪ, ಬರ್ಬೇಕಾದ್ರೆ
ಹಾ
ಹಂಗೆ ಮೆಡಿಕಲ್ಗೆ ಹೋಗ್ಬಿಟ್ಟು ಮೆಡಿಕಲ್ ತಗೊಂಬರಪ್ಪ.
ಇದು ಹೆಚ್ಚು ಎಲ್ಲ ಗುರುಗಳು ಪಾಠ ಮಕ್ಳಿಗೆ ಕಲಿಸ್ತಾರೆ ಅಂತಾರ, ಕಾರ್ಮೆಂಟಿಗೆ ಸೇರಿಸ್ತಾರೆ.
ಹ್ಮ್
ಎತ್ತ ತಾಯಿ ಮೊದಲನೇ ದೇವ್ರು ಅಂತ ಅಂತ ಪೂಜೆ ಮಾಡ್ತಾರೆ. ಎತ್ತ ಎತ್ತ ತಾಯಿಯ ಋಣ ಎಂತದ ತಾಯಿ ಅಂತ ಹಾಡೈತೊಂದು.
ಹ್ಮ್
ಇದಕ್ಕೆಲ್ಲದಕ್ಕೂ ನೀನು ಬೆಂಕಿ ಇಕ್ಕ ಮಾತು ಆಡ್ತಾ ಇದ್ದಿಲ್ಲ ನೀನು, ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಜ್ಜಿ ನೀನು.
ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕರ್ ಮಾತು?
ಅಲ್ಲಲ್ಲ, ತಾಯಿ ತಾಯಿಯೇ ತಾಯಿ ತಾಯಿ ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಹಾಡೈತಲ್ಲ, ಕೇಳಿದಿರಾ?
ನಾನಂತ ಅದನ್ ಕೇಳಿಲ್ಲಪ್ಪ. ನಾವ್ ಯಾವ್ದು ಗೊತ್ತಾ, ಜುಮ್ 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 ರೋಮಾಂಚನ ಅದನ್ ಕೇಳಿದೀವಿ.
ನೀನ್ ಎಷ್ಟು ಕೊಟ್ಟಿದ್ದಿ ನೀನು?
ಆ
ನೀನು ಕರೆಕ್ಟ್ ಆಗಿ ನಿಮ್ಮ ಅಪ್ಪ ಅಮ್ಮ ಹುಟ್ಟಿದ್ಯಾ? ತಾಯ ವಯಸ್ಸು ಬಂದ್ರು ಜುಮ್ ಜುಮ್ ಅಂತೀಯಲ್ಲ ನೀನು.
ಅದೊಂದು. ಇನ್ನೊಂದು ರಾತ್ರಿ ಆಯ್ತು ಮಲಗೋಣ ನನ್ಗೂ ನಿನ್ಗೂ ಸೋಬಾನ.
ಹಾ ಅಲ್ಲ, ಕಲ ಎಲ್ಲ ಹುಡಿ ಮುದ್ಕಿ, ನಿನ್ನೆಲ್ಲ ಕೆಟ್ಟ ಮಾತಾಡ್ತೀನಿ ನಿಮ್ಮ ಅಮ್ಮನ್. ಈ ಮೊಮ್ಮಗಳೈತೆ ಮಗ್ಳಿಗೆ, ಮಗಳವ್ರೆ, ನೀನ್ ಇವತ್ತು ನಾಳೆಗೆ ಸಾಯಂಗಿದ್ದೆ, ನೀನ್ ಇಂತ ಮಾತಾಡ್ರಿ ನಿನ್ಗೆ ಯಾರನ್ನ ಒಟ್ಟು ವಿಷಯಕ್ಕೆ ಸಾಯಕ್ ಬಿಡ್ತಾರ ನಿನ್ನ.
ಹ್ಮ್. ಇಲ್ಲ, ನೀನ್ ಬಾ ನಮ್ಮ ಮನೆಗೆ. ಏನಕ್ಕೆ ಬರ್ತಾ ಇಲ್ಲ ನನ್ನ ಮಗ್ಳು ತಕ್ಕೆ? ನನ್ನ ಮಗ್ಳು ಚೆನ್ನಾಗೋಳ್ ನೋಡಕ್ ತುಂಬಾ.
ಅದಕ್ಕೆ ಏನ್ ಮಾಡೋಣ?
ಬಾ, ಬಂದವಳ್ಗೊಂದ್ ಮುತ್ತಂತೆ ಕೊಡಕ್ಕಿಲ್ವಾ? ಏನಕ್ಕೆ ನೀನ್ ಮುತ್ತು ಕೊಡ್ತಾ ಇಲ್ಲ?
ಅಲ್ಲ, ಇದು ನಿಮ್ಮ ಮಕ್ಳಿಗೆ ಅಳಿಯ ಮಗಳು ಮೊಮ್ಮಕ್ಳು ಚೆನ್ನಾಗವ್ರೆ ಅಂತ ನೂರಾರು ದೇವ್ರಿಗೆ ಹೋಗಿ ಹರಕೆ ಮಾಡ್ಕೊಂಡು ಬೇಡ್ಕೊಂಡು ಬಟ್ಟೆ ಬರೆ ಅದು ತಂದ್ಕೊಟ್.
ನೀನ್ ನನ್ನ ಅಳಿಯನೇ ಕಣಪ್ಪ, ನಾವೇನ್ ಬೇರೆ ತಿಳ್ಕೊಂಡಿಲ್ಲ, ನೀನ್ ನಮ್ಮ ಅಳಿಯನೇ. ದೇವ್ರು, ಅಳಿ ದೇವ್ರು, ಅಳಿ ದೇವ್ರು ನೀನು, ಮುದ್ದಿನ ಅಳಿಯ.
ಆ ಅವರು ನಿನ್ ದೊಡ್ಡ ಅಂತಾರ ಅಳಿಯ ಲಾರಿ.
ಏ ಅವ ಲಾರಿ ಡ್ರೈವರ್ ಅವನ್ ಬಿಟ್ಟಾಕು.
ಹಾ,
ನಿನ್ನ ಹತ್ರ ಕಿವಿಗೆ ವಾಲೆ ಐತೆ, ಉಂಗ್ರ ಐತೆ, ಚೈನ್ ಐತೆ ನಿನ್ನ ಹತ್ರ, ನೀನಲ್ವಾ ಮುದ್ದಿನ ಅಳಿಯ ನಮ್ಗೆ?
ಮೊಮ್ಮಕ್ಳು
ಯಾ
ಮೊಮ್ಮಗಳು
ಮೊಮ್ಮಗಳು ನಿನ್ನ ಹೆಸರು ಸೇರಿಸ್ತೀನಿ ಬಾ, ನೀನೇ ಅವರಪ್ಪ ಅಂತ.
ಹೆಸರು ಸೇರಿಸ್ಬಿಟ್ಟು ಇಲ್ಲಿ ನಮ್ಮದೆಲ್ಲ ಇದು ಈ ನಾಯಿ ಕೆರ ತಗೊಂಡ್ ರಪ್ಪ ರಪ್ಪ ಚಚ್ಕೊಂಬಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದಿದೆಯಲ್ಲ ಮಿಂಟ್ರಿ ಹುಟ್ಟಿದ ನನ್ನ ಮಗನೇ, ಮಕ್ಳು ಮರಿ ದೊಡ್ಡವ ಮದುವೆಗೆ ಬಂದವೆ, ಇಲ್ಲಿಗೆ ಬಂದಿದ್ಯಾ ಅಂತ ಅಲ್ಲಿಂದ ಮನೆ ತಗೊಂಡ್ರೆ ಕೆರ ಹರ್ದು ಹಂಗ್ ಉಯ್ಕೊಂಬಂದ್ರೆ
ಹ್ಮ್. ನಿಮ್ಮ ಮನೆಯವ್ರಿಗೆ ಡೈವರ್ಸ್ ಕೊಟ್ಬಿಡು ಹೇಳ್ತೀನಿ.
ಯಾರಿಗೆ
ನಿಮ್ಮ ಮನೆಯವ್ರಿಗೆ.
ಹೊಲ್ಲ ಕಡ್ದು ಬಿಡ್ತಾರೆ. ಇರೋದು ಮುರಿದೋಯ್ತಲ್ಲ ಅದ್ರ ಸಂಜೆಗೆ
ಏನ್ನ ಕಡಿಯೋದು?
ಮಕ ಮುಷ್ಣಿ ಅಲ್ಲನ.
ಏನ್ಕೆ?
ಮಕ್ಳು ಮರಿ ಬಿಟ್ಟು ಇಲ್ಲಿ ಬಂದಿದೆಯಲ್ಲ ಚಿನಾಲ್ ನನ್ನ ಮಗನೇ ಅಂತಾನ.
ಈಗ ಅವಳಿಗೆ ಕೊಡ್ತೀನಿ ಮಾತಾಡಪ್ಪ, ಲಲ್ಲಿಗೇನೆ.
ಹಾ,
ಚಿನ್ನು ಏನ್ ಮಾಡ್ತಿದ್ದೆ ಚಿನ್ನು?
ನಿಮ್ಮ ಅವ್ವ ಕೈ ಕೊಡಿದ ಸ್ವಲ್ಪ ಹೊತ್ತು.
ಇಲ್ಲ, ಅವ್ರ ಅಮ್ಮ ಉಚ್ಚೆಗೆ ಅವಸರ ಆಗಿತ್ತಂತೆ, ಅಮ್ಮ ಉಚ್ಚೆ ಹೋಯ್ತು.
ಹ್ಮ್.
ಕೊಡ್ಲಾ? ಉಚ್ಚೆ ಹೋಯ್ತಾಯ್ತಲ್ಲಿ,
ನಿಮ್ಮ ಅಮ್ಮ ಮಿಂಟ್ರಿ ಹುಟ್ಟಿದ ಮುಂಡ್ಯಾರ.
ಕೊಡ್ಲಾ ಅಮ್ಮಂಗೆ? ಆ
ನಾವು ಇಲ್ಲಿ ಇಲ್ಲೆಲ್ಲ ಕಷ್ಟ ಪಷ್ಟ ಬಿದ್ದು ಬಂದು ಮನೆಗಂತ ಅಕ್ಕಪಕ್ಕದ ಜನ
ಏ ಅಮ್ಮ.
ನಮ್ಮನ್ನ ಅಲ್ಲೇನ ಹತ್ರ ಬೀಳ ಇದು ಬಾಳಕಟ್ಟೆ ಏರಿ ಕೆಳಗ್ಲಾರ ಮಾಡ್ಕೊಂಡವ್ರು ನನ್ನ.
ಅಲ್ಲೋಡು ಕ್ಲೀನಾಗಿ ಉಯ್ದ್ಬಿಟ್ಟು ಬಾರಮ್ಮ. ನೀನೇನಮ್ಮ ಮಾತಾಡಕ್ ಲಂಗದ ಮೇಲೆಲ್ಲ ಉಯ್ಕೊಂಡ್ ಬಂದಿದ್ದೀನಿ ನೋಡು. ಅಮ್ಮ ಬಂತ್ ನೋಡಿ, ಲಂಗದ ಮೇಲೆಲ್ಲ ಹುಚ್ಚ ಉಯ್ಕೊಂಡು.
ಓ ಹೋಗತ್ತೆ ಒಂದ್ ತಾಯಿನಾಕೆ, ನೀವು ಎಷ್ಟು ಜನ ಕೊಟ್ಟಿರ್ ಮುಂಡೇರ್ ನೀವು.
ಏನಪ್ಪ ನರಸಿಂಹಪ್ಪ?
ಏನು ಇಲ್ಲವ, ನೀನ್ ಹೋಗ್ ಗಂಜಿ ಹೋಗವ ಇನ್ನ ಹೊಸ.
ಅಲ್ಲ,
ನೀನ್ ಬಾರಿ ಸಬ್ಜೋಸ್ತೆ ನೀನು.
ಹುಚ್ಚೆಗೆ ಅವಸರ ಆಗಿತ್ತು, ನೀನ್ ಮಾತಾಡ್ಬೇಕು ಅಂದಲ್ಲ, ಹಂಗೆ ಎದ್ದೊಳ್ದೆ, ತೊಡೆಗೆಲ್ಲ ಸೋರ್ಕೊಂಡು ಹಂಗೆ ಬಂದ್ಬಿಡ್ತು ಕಣಪ್ಪ, ಹಂಗೆ ಒರ್ಸ್ಕೊಂಡ್ ಬಂದೆ.
ಓ ಹೋಗತ್ತ.
ನನ್ಗೆ ಹುಚ್ಚೆ ಯಾಕೋ ಎಲ್ಲೋ ಕಲರ್ ಬರುತ್ತಲ್ಲ, ಏನ್ ಮರಿ? ಆ ನರಸಿಂಹಪ್ಪ.
ಹಲೋ,
ಯಾವುದೇ ಒಂದು ಹೆಣ್ಣಿನ ಬಾಳಲ್ಲೂ ಈ ತರ ಆಟಾಡಕ್ ಹೋಗ್ಬೇಡ ಕಣಪ್ಪ ಮರಿ. ನಾನು ಲಲಿತಾರವ್ವ ಮಾತಾಡ್ತಾ ಇರೋದು.
ಯಾವ ಕೇಳೋ ನಿಮ್ ತಾಯಿನ ಅಲ್ಲ ನಿಮ್ಮ ಅಮ್ಮನ್ನ ನಿಮ್ ಮಗಳನ್ನ.
ಹೌದಾ? ತಡಿಯಪ್ಪ ಒಂದ್ ಮರಿ, ತಡಿ ಒಂದ್ ನಿಮಿಷ. ನೋಡು, ಅಲ್ಲಿ ಜನ ಅನ್ಬಿಟ್ಟು ನಮಗ್ ಮೋಸ ಮಾಡಕ್ ಬರ್ಬೇಡ. ನಿಂಗೆ ನಿನ್ ದೇವ್ರು ಒಳ್ಳೇದ್ ಮಾಡಲ್ಲ.
ಹಲೋ
ಹೇಳು ಅಂದ್ರೆ.
ಓಯ್, ನಿಮ್ ಸಾಯ ಜೀವ ವಜ್ಜೆ ಯಾಕ?
ನಾನು ನಿನ್ನ ಹತ್ರ ದುಡ್ಡು ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ನಿನ್ ಪ್ರೀತಿ ಮಾತ್ರ ನಾನು ಕೇಳಿದ್ದು. ಏನಕ್ಕೆ ಕೊಡಲ್ಲ ಅಂದೆ ನೀನ್ ನನ್ಗೆ?
ನಾನು ಬಳ್ಳಾಪುರ ನಮ್ದು.
ನಾನ್ ಬಳ್ಳಾಪುರ ನರಸಿಂಹರಾಜುಗೆ ಫೋನ್ ಮಾಡಿರೋದು. ನನ್ನ ಜೀವಕ್ಕೆ ಜೀವ ಕೊಡೋ ನನ್ನ ಪ್ರಾಣ ನೀನು. ಇದು ಅವ್ರು ನೋಡೇ ಇಲ್ಲ ಮರಿ ಅಂತ ಇದ್ ನರಸಿಂಹಪ್ಪ. ನೀನ್ ನೋಡಿದ್ರೆ ಲವ್ ಮಾಡ್ತಿದೀನಿ ಅಂತೀಯ. ಏನು ಅಂದ್ರೆ ನಾನು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಓಯ್, ಇದು ಕಾಯಿ ಚಟ್ನಿ ಅದು ಮಾಡಿ.